ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ B K T Kannada YouTube channel. ನಾನಿವತ್ತು ಕಾಮಿಡಿ ಕಿಲಾಡಿ ಮತ್ತು ಡಿ ಕೆ ಡಿ ಆಡಿಷನ್ ನಡೀತಿರೋಂಥ ಬಾಗಲಕೋಟೆಯಲ್ಲಿ ನವನಗರದಲ್ಲಿದ್ದೀನಿ. ಈಗ ನಮ್ಮ ಫ್ರೆಂಡ್ ಒಬ್ಬರು ಆಡಿಷನ್ ಕೊಟ್ಟು ಬಂದಿದ್ದಾರೆ, ಡ್ಯಾನ್ಸ್ ಕರ್ನಾಟಕ ಡಾನ್ಸ್ ಹೇಗೆಲ್ಲ ನಡೀತು ಒಳಗಂತ ಕೇಳೋಣ. ಆ, ಐಶ್ವರ್ಯ, ಹೆಂಗೈತೆ?
ಆ, ಇವತ್ತು ಡಿ ಕೆ ಡಿ ಆಡಿಷನ್ ಇತ್ತಲ್ಲ, ಸೊ ನಾನು ಹೋಗದೆ ಒಳಗಡೆ ಮ- ರವಿ ಮಾಸ್ಟರ್ ಮತ್ತೆ ರಾಹುಲ್ ಮಾಸ್ಟರ್ ಇಬ್ರು ಕೂಡ ಇದ್ರು. ಹೋಗಿ ಡಾನ್ಸ್ ಕರ್ನಾಟಕ ಡಾನ್ಸ್ ಆಡಿಷನ್ ಕೊಡಲು ಹೋದೆ. ಮೈಕ್ ಕೊಟ್ಟರು. ಮೈಕ್ ತೊಗೊಂಡು ಇದು ನಂಬರ್ ಇದೆಯಲ್ಲ ಬಿ ಜಿ ಎಲ್ ತ್ರೀ ಅಂತ, ಆ ನಂಬರ್ನ ಹೇಳಿ ಡಾನ್ಸ್ನ ಶುರು ಮಾಡಿದೆ. ಮತ್ತೆ Ravi master, Rahul master all the best, ಚಲೋ ಮಾಡಿದ್ರಿ ಅಂತ ಹೇಳಿ ಕಳ್ಸಿದ್ರು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರೆಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸೊ ಹೀಗಾಗಿ ಚಲೋ ಇತ್ತು ಆಡಿಷನ್, ಚಲೋ ತಗ್ತಾರೆ. ನಿಮ್ಗೆ ಇಂಟ್ರೆಸ್ಟ್ ಇದ್ದಲ್ಲಿ ಬಂದು ಆಡಿಷನ್ ಕೊಡಿ. Thank you.
ನಮ್ಮ ಕೊನೆಯದಾಗಿ ನಿಮ್ಗೆ ಏನಂತ ಹೇಳಿದ್ರು ಬರ್ಬೇಕಾದ್ರೆ ಹೊರಗೆ?
ಬರ್ಬೇಕಾದ್ರೆ ಎಲ್ಲ ಚೆನ್ನಾಗಿ ಮಾಡಿದ್ರಿ ಡ್ಯಾನ್ಸ್, ಆಲ್ the best ಅಂತ ಹೇಳಿ ಕಳ್ಸಿದ್ರು ಅಷ್ಟೇ ಸರ್.
ಈಗ ಇಲ್ಲಿ ನಮ್ಮ ಅಣ್ಣ ಅಣ್ಣ ಬಂದ ಬರ್ರಿ, ಅವನೊಂದು ಸ್ವಲ್ಪ ಕೇಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ನಮಸ್ಕಾರ ಅಣ್ಣ.
ಅಣ್ಣ ಬಾಡ ಇಲ್ಲಿ. ಅಣ್ಣ ಹೆಂಗ ಅನಿಸ್ತಾರ ಒಳಗೆ ಏನಂದ್ರಣ್ಣ? ಕಿತ್ತ ಬಿಟ್ಟೆನ ನನಗನ?
ಕರ್ಕೊಂಡ್ ಹೋದ.
ಹೋಲ್ ಬಿಡ, ನೀನೇನು ಮಾಡ ಹೇಳಣ್ಣ ನಿಮ್ಮ ಅನಿಸಿಕೆ ಒಳಗೆ ಹೆಂಗೆ ಹೆಂಗ?
ಏನ್ ಏನು ವ್ಲಾಗ್ ಮಾಡತ್ತೀರೇನು?
ಹಾಂ ಅಣ್ಣ, ಬ್ಲಾಗ್ ಅಣ್ಣ.
ವ್ಲಾಗ
ಹಾಂ, ಒಳಗೆ ಹೆಂಗಣ್ಣ, ಹೆಂಗೆ ನಡೀತು?
ಎಲ್ಲ ಚಲೋ ಆತು. ಒಂದು ಅಲ್ಲಿ ಇರುವಂಥ ಟೀಮ್ಸ ಏನೈತಿ ಎಲ್ಲ ಚಲೋ ಐತಿ. ಒಂದು ಒಂದು ವೇಳೆ ತಪ್ಪಿರು ಸಹ ಇದಕ್ಕೆ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ವಾಪಸ್ ಇನ್ನೊಂದು ಟೇಕ್ ತೋರಕ ಇದನ್ನ ಕೊಡ್ತಾರೋ ಅನು ಕೊಡ್ತಾರೋ. ಭಾರಿ ಎಕ್ಸ್ಪೀರಿಯನ್ಸ್ ಆತು. ಸೆಲೆಕ್ಟ್ ಆಗ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದ್ರೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ಕೈತೆ ನನಗೆ. ಮುಂದಿನ ಸಲ ಮಾತಾಡೋ ಪ್ರಯತ್ನ ಮಾಡ್ತೀನಿ. ಮತ್ತು ಮುಂದೆ ಬರೋರಿಗೆ ಎಲ್ಲರಿಗೂ ಬೆಸ್ಟ್ ಆಫ್ ಲಕ್.
ಅಣ್ಣ, ನೀವು ಯಾವ ಕ್ಯಾರೆಕ್ಟರ್ ಮಾಡಿದ್ರಿ ಅಣ್ಣ?
ನಾರ ರಾಜಕಾರಣಿ ಬಗ್ಗೆ ಮಾಡೀನಿ ರೀ. ಆಮೇಲೆ ಇನ್ನೊಂದು ಈ ನಮ್ಮ ಕಡೆ ಹೇಳೋರು ಇರ್ತಾರಲ್ಲ, ಅವ್ರ ಬಗ್ಗೆ ಮಾಡಿದ್ದು.
ಏ ಏನಂದ್ರಣ್ಣ ಕೊನೆಯದಾಗಿ ಬರ್ಬೇಕಾದ್ರೆ?
ಕೊನೆಯದಾಗಿ ಏನಾದ್ರೂ ಇದ್ರೆ ಹೇಳ್ತಾನು, ಫೋನ್ ಹಚ್ತಾನ ಅಂತ ಹೇಳಿದಾರು. ಒಟ್ಟು ನೋಡೋಣ ಅಂತ ಹೇಳಿ. ಹಾಂ, Thanks ಹುಲಿ, ನಿಮಗೂ ಸಹ.
ಓಕೆ ಅಣ್ಣ, ಆಲ್ the best ಅಣ್ಣ.
ಮುಂದೆ ಬರೋರಿಗೆ ಎಲ್ಲರಿಗೂ ಆಲ್ the best.
Thank you, thank you ಅಣ್ಣ. ಅಣ್ಣ ಇನ್ನೂ ಆಡಿಷನ್ ಕೊಟ್ಟಿಲ್ಲ ಅಂತ ಫುಲ್ ಪ್ರಿಪೇರ್ ಬಂದಾರ, ಕಾಲ್ಗಿಲ್ ಎಲ್ಲ ನಡ್ಕತ್ತ ಅನ್ಸುತ್ತೆ, ಕೇಳೋಮಂತ ಹೆಂಗೆ ಹೆಂಗಂತ.
ಏ ಏನೂ ಇಲ್ಲಣ್ಣ, ಒಂದು ಹೇಳ್ತೀನಿ ಕೇಳಣ.
ಅಣ್ಣ ಹೇಳ. ಹಾಂ
ನಾನು ಎಷ್ಟೋ ಕಷ್ಟಪಟ್ಟ ತಾಯಿಯನ್ನು ಕಳ್ಕೊಂಡ ನಮ್ಮವ್ವರ ಆಸೆ ಇತ್ತ ಡ್ರಾಮಾ ಜೂನಿಯರ್ ಸೀಸನ್ ನಾಲ್ಕು ಮೆಟ್ಲ ಹತ್ಬೇಕಂತೇಳಿ. ನಮ್ಮವ್ವರ ಆಸೆಯನ್ನು ನಾನು ಡ್ರಾಮಾ ಜೂನಿಯರ್ ಸೀಸನ್ ನಾಲ್ಕು ಮೆಗಾ ಆಡಿಷನಿಗೆ ಹೋಗಿ ಕಂಡಕ್ಟರ್ ಪಾತ್ರ ಮಾಡಿ ಮತ್ತೊಳ್ಳೆ ನಂಗೆ ಯಾಕೋ ಒಂಥರ ಅನಿಸ್ತ. ನಾನು ಕಾಮಿಡಿ ಕಿಲಾಡಿ ಕೊಟ್ರೆ ಒಂದು ಸರಿ ಹಂಗೆ ಸುಮ್ಮ ಟ್ರೈ ಮಾಡ್ರ ಅಂತೇಳಿ ಬಂದೆ. ನನ್ನ ಗುರುಗಳಾಗಿರ್ತಕ್ಕಂಥ ಮಂಜು ಕಟಾರಿ ಸರ್ ಆಗಿರ್ಬೋದು, ಜೀ ಕನ್ನಡ ಓನರ್ ಆಗಿರ್ತಕ್ಕಂಥ ರಾಘವೇಂದ್ರ ನುಸೂರ್ ಸರು, ಹಾಗೆ ಶರಣೇಶ್ ಸರು, ಹಾಗೆ ನನ್ನ ಎಲ್ಲ ಅವ್ರು ಇವ್ರು ಅನ್ನೋದೇ ಎಲ್ಲರೂ ಆಶೀರ್ವಾದ ನಮ್ಮ ಮ್ಯಾಗ ಮತ್ತು ಈ ಡ್ಯಾ ಡಿ ಕೆ ಡಿ ಒಳಗೆ ಆಡಿಷನ್ ಕೊಡಕ್ಕೆ ಬಂದಿರ್ತಕ್ಕಂಥ ಎಲ್ಲ ಕಲಾವಿದರು, ಹಾಗೆ ನಮ್ಮ ಮ್ಯಾಗ ನಿಮ್ಮ ಮ್ಯಾಗ ಎಲ್ಲರ ಮ್ಯಾಗ ಇರಲಿ ಅಂತ ಕೇಳ್ತೀನಿ. ಆದ್ರೆ ನಾ ಒಂದು ಇಚ್ಛೆ ಪಡ್ತೀನಿ ಹೇಳಕ್ಕೆ, ನನಗೆ ಯಾರು ಹಿಂದೆ ಏನು ಅಂದಾರಲ್ಲ, ನೀನು ಬೆಳೆಯಲ್ಲ, ಅದಾಗಲ್ಲ, ಇದಾಗಲ್ಲ, ಓದಬೇಕು, ಓದಿದ್ರೇನೆ ಬೆಳೆಯೋದಂತ, ಅದು ಏನೂ ಇಲ್ಲಣ್ಣ. ಕಲಾವಿದನ ಜೀವನ ಕಲಾವಿದನಿಗಷ್ಟೇ ಗೊತ್ತು, ಬೇರೆ ಯಾರಿಗೂ ಗೊತ್ತಾಗಲ್ಲ ಅಂತ ನಾನು ಅದನ್ನು ಬೇಕಾದ್ದು ಯಾವುದೇ ಇದ್ರಾದ್ರೂ ಹೇಳಕ್ಕೆ ಬರ್ತೀನಿ. ಆದರೆ ನಾನು ಯಾರೋ ಏನೋ ಅಂದರು ಅಂತ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಮ ತಾಯಿಯವರ ಆಸೆ ಈಡೇರಿಸುತ್ತಿತ್ತು. ನಾನೀಗ ಆಲ್ರೆಡಿ ಒಂದು ವಿಜಯ್ ಪತಾಕೆ ಅಂತ ಕನ್ನಡ ಮೂವಿಯನ್ನು ಮಾಡಿದ್ದೀನಿ. ಆ ಸಿನಿಮಾವನ್ನು ನೋಡ್ರಿ ಅಂತಂದು ಎಲ್ರಿಗೂ ಹೇಳ್ತೀನಿ. ನಿನ್ನ ನಾನು ಇನ್ಸ್ಟಾಗ್ರಾಮ್ನಾಗ ಗೂಗಲಿಗೆ ಹೋಗಿ ಅದು ನೋಡಿರಿ, ಇದು ನೋಡಿರಿ, ಬ್ಯಾಟ್ರಿ ಲೋ ಕಮ್ಮಿ ಆಗುತ್ತೆ, ಅದನ್ನು ಮಾಡಿರಿ, ಇದನ್ನು ಮಾಡಿರಿ ಅಂತ ಹೇಳ್ತೀಯಲ್ಲ ಅಣ್ಣ, ಪ್ರತಿಯೊಂದನ್ನು ನೋಡಿ ಲೈಕ್ ಕೊಟ್ಟಿನಿ ನಾನು, ಹೆಂಗೆ ಫಾಲೋನು ಮಾಡತ್ತೀನಿ ನಾನು.
Thank you ಅಣ್ಣ, thank you so much.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದದಿಂದ ನಾವು ಬೆಳಿಬೇಕಣ್ಣ, ಆಗ ಇಡೀ ಊರಿಗೆ ಗೊತ್ತಾಗ್ಬೇಕಣ್ಣ. ಜೀ ಕನ್ನಡ ಒಂದು ಹೆಮ್ಮೆಯ ಚಾನಲ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಆ ಚಾನಲ್ಲು ಇಡೀ ಕಲಾವಿದರನ್ನು ಬೆಳೆಸೋಕ್ಕೆ ಒಂದು ಕೆಲಸವನ್ನು ಮಾಡ್ತಾ ಇದೆ. ಮೊನ್ನೆ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರದ್ದು ಧಾರಾವಾಹಿ ಮಾಡ್ತು, ಈಗ ನೋಡಿ ಅಮೃತಧಾರಿ ಅಂತ ಮಾಡ್ತಾ ಇದ್ದಾರೆ. ಹಾಗೆ ಡಿ ಕೆ ಡಿ ಡ್ಯಾನ್ಸ್ ಹುಡುಗರಿಗೆ ಒಂದು ಅವಕಾಶ ಕೊಡೋಣ, ಕಾಮಿಡಿ ಮಾಡೋ ಹುಡುಗರಿಗೆ ಒಂದು ಅವಕಾಶ ಕೊಡೋಣ.
ಮಹಾನಟಿ ಅಂತಂದು
ನಾ ಮಹಾನಟಿ ಒಂದು ಬಂತು ವಾಪಸ್ಸು. ಇನ್ನೂ ಅನೇಕ ಅನೇಕ ರಿಯಾಲಿಟಿ ಶೋಗಳು ಬರ್ತಾ ಇದ್ದಾವೆ, ಅದರಲ್ಲಿ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡಿ. ನನಗನ್ಸುತ್ತೆ ಅಲ್ಲಿ ರೊಕ್ಕದ ಇದು ಇಲ್ಲ, ರೊಕ್ಕದ ಇದು ಇಲ್ಲ, ಆದರೂ ಕಲಾವಿದನಿಗೆ ಜೀವನ ಇದೆ. ಆದರೆ ಉಪೇಂದ್ರ ಸರ್ ಹೇಳಿದ್ದಾರೆ ಒಂದು ಮಾತು, ಎಲ್ಲೇ ಹೋರಿ ಏನೇ ಮಾಡಿರಿ ಒಳ್ಳೆ ಕೆಲಸವನ್ನು ಮಾಡಿರಿ, ಯಾವತ್ತೂ ಹಿಂಜರಿಬೇಡ್ರಿ ಅಂತ ಹೇಳ್ಯಾರ. ಅಪ್ಪು ಸರ್ ಕೂಡ ಅದನ್ನೇ ಹೇಳಿದ್ದಾರೆ, ಕೊಡೋ ಕೈ ಆಗ್ಬೇಕು, ಯಾವತ್ತೂ ಇಸ್ಕೋ ಕೈ ಆಗ್ಬಾರ್ದು, ಈ ಕೈಲೇ ಕೊಟ್ಟು ಈ ಕೈ ಗೊತ್ತಾಗಿರ್ಬಾರ್ದು ಅಂತಂದು ಅಪ್ಪು ಸರ್ ಹೇಳಿದ ಮಾತು. ಹಾಗೆ ಎಲ್ಲರೂ ನಮ್ಮ ಅಪ್ಪು ಸರ್ ಕಳ್ಕೊಂಡಿಲ್ಲ ನಾವು, ಇನ್ನೂ ನಮ್ಮ ಎದೆ ಒಳಗೆ ಜೀವಂತವಾಗಿದ್ದಾರೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಎಲ್ಲರಿಗೂ ಆ ಭಗವಂತ ಆಶೀರ್ವಾದ ಮಾಡಲಿ. ಯಾ ಭಗವಂತನಕ್ಕಿಂತ ಡಾಕ್ಟರ್ ರಾಜ್ಕುಮಾರ್ ಅವರು, ಹಾಗೆ ಪುನೀತ್ ರಾಜ್ಕುಮಾರ್ ಅವರು ಸರು, ಹಾಗೆ ಉಪೇಂದ್ರ ಸರು, ಶಿವಣ್ಣ ಸರು, ಎಲ್ಲ ನಟ ನಟಿಯರ ಆಶೀರ್ವಾದ ನಮ್ಮ ಕಲಾವಿದರ ಮ್ಯಾಗ ಇರಲಿ. ಈ ಉತ್ತರ ಕರ್ನಾಟಕದ ಕಲಾವಿದರು ಎಲ್ಲ ಕಲಾವಿದರು ಬೆಳೀಲಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ.
Okay bro, thank you so much. ನಿಮ್ಮ ತಯಾರ ಆಶೆ ಈಡೇರಲಿ.
ಹಾಂ, ಎಲ್ಲ ನಿಮ್ಮ ಆಶೀರ್ವಾದನ.
All the best bro, all the best. ಏ ಸ್ಟಾರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಇಲ್ಲಿ ಒಬ್ಬ ಸಣ್ಣ ಹುಡುಗಿ ಡಿ ಕೆ ಡಿ ಆಡಿಷನ್ ಕೂಡ ಬಂದಿಲ್ಲ, ಕೇಳೋಣ ಬನ್ನಿ. ಓಕೆ ಫ್ರೆಂಡ್ಸ್, ನಮಸ್ಕಾರ. ನೋಡಿದ್ರಿ ಕಾಮಿಡಿ ಕಿಲಾಡಿ ಆಡಿಷನ್ ಕೊಡಕ್ಕೆ ಹೋದಾಗೆಲ್ಲ ಏನೇನೆಲ್ಲ ಆಯಿತು ಅಂತ ವಿಡಿಯೋನ ಹಾಕಿದ್ದೆ ಫಸ್ಟಲ್ಲಿ. ಮತ್ತು ಅಲ್ಲಿ ಕಂಟಿನ್ಯೂ ಅಂದರೆ ಇನ್ನೊಂದು ಐದಾರು ಮಂದಿ ಅಥವಾ ಅಲ್ಲಿ ಬಂದಿರೋರು ಎಲ್ಲರೂ ನಾನು ಅನ್ಸಿಕೆ ಕೇಳಬೇಕು ಅಂತ ಅನ್ಕೊಂಡಿದ್ದೆ. ನಿಮ್ಗೆಲ್ಲರಿಗೂ ಗೊತ್ತಾಗ್ತಿತ್ತು ಆಡಿಷನ್ಗೆ ಹೋದಾಗ ಯಾವ ರೀತಿ ಇರುತ್ತೆ, ಮ ಎಲ್ಲರ ತಲೆಯಲ್ಲಿ ಏನು ಓಡ್ತಿರುತ್ತೆ, ಒಳಗೆ ಹೆಂಗೆ ಮಾಡ್ತಾರೆ ಎಲ್ಲ ಕೇಳ್ತಾ ಇದ್ದೆ. ಬಟ್ ಅಲ್ಲಿ ಇರೋವಂಥ ಒಂದು ಮ್ಯಾನೇಜ್ಮೆಂಟ್ ಅವರು ವಿಡಿಯೋ ಮಾಡೋಂಗಿಲ್ಲ, ಇದು ಲೀಗಲ್ ಇಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರು. ಅದಕ್ಕೆ ವಿಡಿಯೋನ ಅದಕ್ಕೆ ಸ್ಟಾಪ್ ಮಾಡಿದೆ. ಆ ಒಂದು ಸಣ್ಣ ಹುಡುಗಿ ಅವಿ ಆ ಅವಿದೊಂದು ವಿಡಿಯೋ ಮಾಡ್ಬೇಕಂತ ಇತ್ತು, ಅವ್ರು ಬಂದ್ಬಿಟ್ಟು ಆ ಟೈಮಲ್ಲಿ ವಿಡಿಯೋ ಮಾಡಿಬಿಡಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಾಡಿಲ್ಲ. ನನ್ನ ಒಂದು ಅನಿಸಿಕೆ ಹೇಳ್ತೀನಿ, ನಾನು ಆಡಿಷನ್ ಕೊಡೋಕೆ ಹೋದಲ್ಲಿ ನೀವು ಇಲ್ಲೇ ಒಂದು ಒಂದೇ ವಿಡಿಯೋಗೆ ಪ್ರಿಪೇರ್ ಹಾಕೋಬೇಡಿ, ಒಂದೇ ಸ್ಕಿಟ್ಟಿಗೆ ಪ್ರಿಪೇರ್ ಆಗ್ಬೇಡಿ. ಅಲ್ಲಿ ತುಂಬ ಕೇಳ್ತಾರೆ, ಚೆನ್ನಾಗಿ ಮಾಡಿದ್ರೆ ಮತ್ತು ನೀವು ಚೆನ್ನಾಗಿ ಮಾಡಿಲ್ಲ ಅಂದರೆ ಸರಿ ಆಯಿತು ಅಂತಂದು ಹಿಂಗೆ ಕಳಿಸ್ಬೋದು. ಬಟ್ ನನ್ನ ನಾನು ಮಾಡಿದ್ದು ಒಂದು ಕುಡುಕನ ಪಾತ್ರ ಮಾಡಿದ್ದೆ. ಅವ್ರಿಗೇನು ಇಷ್ಟ ಆಯಿತೋ ಏನೋ ಗೊತ್ತಿಲ್ಲ, ನಂಗೆ ಮತ್ತೆ ಬೇರೆ ಒಂದು ಕ್ಯಾರೆಕ್ಟರ್ ಕೊಟ್ಟರು. ಏನಪ್ಪ ಅಂತಂದರೆ ಯಾವ್ದು ಮೂವಿ ಡೈಲಾಗ್ ಯಾವುದಾದ್ರೂ ಹೇಳ್ತೀರಾ ಅಂತ ಕೇಳಿದ್ರು. ಹಾಂ ಮ್ಯಾಮ್ ಹೇಳ್ತೀನಿ ಅಂತ ಒಂದು ಮೂವಿ ಡೈಲಾಗ್ ಸಹ ಹೇಳಿದೆ. ಅದು ರಾಬರ್ಟ್ ಮೂವಿ ಮೂವಿ ಡೈಲಾಗ್ ಹೇಳಿದೆ. ಅದಾದಮೇಲೆ ಒಂದು ಮಂಗಳಮುಖಿ ಥರ ಮಾಡಿರಿ, ಅದ ಡೈಲಾಗ ಮಂಗಳಮುಖಿ ಥರ ಹೇಳ್ರಿ ಅಂದ್ರೆ ಅದು ಸ್ವಲ್ಪ ಹೇಳಕ್ಕೆ ಬರಲಿಲ್ಲ. ಆಮೇಲೆ ಬೇರೆ ಥರ ಒಟ್ಟು ಮಂಗಳಮುಖಿಯರ ಥರ ಮಾಡಿರಿ ಅಂದ್ರೆ ಮಾಡಿದೆ. ನಾ ಜಾತ್ರೆಲೆಲ್ಲ ನೋಡಿದ್ನಲ್ಲ ಅದೇ ತಿ ಅದೇ ರೀತಿ ಮಾಡಿದೆ. ಮತ್ತು ವಾಪಸ್ ಏನಂದ್ರೆ ಮತ್ತೆ ಏನೇನು ಮಾಡ್ತೀರಾ ಅಂತ ಕೇಳಿದರು. ಅದಾದಮೇಲೆ ನೀವೇನು ಕೊಟ್ಟರು ಮಾಡ್ತೀನಿ ರೀ ಅಂದೆ. ಹಂಗಾರೆ ಒಂದು ಹಾಲು ಮಾರವ ಮುಸುಲ್ರ ಒಂದು ಮಾತಲ್ಲಿ ಮಾತಾಡು, ಬಂತು ಓತು ನಮ್ದಕ್ಕೆ ಅಂತಂದು ಈ ರೀತಿ ಮಾತಾಡು ಅಂತಂದ್ರೆ ಹಾಂ ಆಯ್ತು ರೀ ಅಂತಂದು ಅದು ಒಂದು ಮಾಡಿದೆ. ಅದು ಒಂದು ಹಾಲು ಮಾರವ, ನಿನಗೆ ಹಾಲಿಗೆ ನೀರು ಹಾಕ್ತಿದ್ದಿ, ಮತ್ತು ವಾಪಸ್ಸು ನೀ ಹಾಲು ಹಾಲು ಕೊಟ್ಟರು ನಿನ್ನ ರೊಕ್ಕ ಕೊಟ್ಟಿರಂಗಿಲ್ಲ, ನೀ ರೊಕ್ಕ ವಸೂಲಿ ಮಾಡಕ್ಕೆ ಹೋಗ್ಬೇಕು ಅಂತಂದು ಒಂದು ಏನೋ ಸಿಚುವೇಶನ್ ಕೊಟ್ಟಿದ್ರು, ಅದ್ರ ತಕ್ಕಂಗೆ ನಾ ಆ್ಯಕ್ಟಿಂಗ್ ಮಾಡಿದೆ. ಓಕೆ, ಚೆನ್ನಾಗಿ ಮಾಡಿದ್ಯಪ್ಪ, ಸೆಲೆಕ್ಟ್ ಆಗಿದ್ದೆ ಅಂದರೆ ಕಾಲ್ ಮಾಡ್ತೀವಿ ಅಂತ ಹೇಳಿ ಕಳಿಸಿದ್ರು. ಅದಕ್ಕೋಸ್ಕರ ನಿಮಗೇನು ಹೇಳ್ತೀನಪ್ಪ ಅಂತಂದರೆ, ಆಡಿಷನ್ ಕೊಡಬೇಕು ಅಂತ ಅನ್ಕೊಂಡಿರೋರು ಒಂದೇ ವಿಡಿಯೋ, ಈಗ ನಾನು ಆಡಿಷನ್ ಕೊಡಬೇಕಪ್ಪ, ಇದು ಒಂದು ಪ್ರಿಪೇರ್ ಆಗ್ಬೇಕಂತ ಅದೊಂದೇ ಪ್ರಿಪೇರ್ ಹಾಕೊಂಬಿಡ್ರಿ. ಉಷ್ಟು ಥರ ಮಾಡಿರಿ, ಚಾ ಮರ ಮಾರಿ, ಮಂಗಳಮುಖಿ ಥರ ಮಾಡಿರಿ, ಕಾಯಿಪಲ್ಯ ಮರ ಮಾರಿ, ಪೊಲೀಸ್ ಆರಿ, ಯಾವ ಕ್ಯಾರೆಕ್ಟರ್ ಇದೆ ನೋಡಿ ನಮ್ಮ ಸಮಾಜದೊಳಗೆ ಎಲ್ಲ ಕ್ಯಾರೆಕ್ಟ್ರ್ ಬರ್ಬೇಕು ನಿಮ್ಗೆ. ಅಂದರೆ ಒಂದು ಕಲಾವಿದ ಅಂತ ಅನ್ಸ್ಕೊಂತೀರ. ನಾನು ನೋಡಿ ಬರೀ ಕುಡ್ಕೊಂಡು ಒಂದೇ ಮಾಡ್ಕೊಂಡು ಹೋಗಿದ್ದೆ, ಅದನ್ನ ಮಾಡಿದೆ, ಅದು ತುಂಬ ಚೆನ್ನಾಗಿ ಫುಲ್ ಪ್ರಿಪೇರ್ ಆಗಿಬಿಟ್ಟಿದ್ದೆ. ಅದಕ್ಕೆಲ್ಲ ಧ್ವನಿ ಗಿನಿ ಸರ್ ನಮಸ್ತೆ ರೀ ಅಂತಂದೆಲ್ಲ ಫುಲ್ ಪ್ರಿಪೇರ್ ಆಗಿದ್ದೆ. ಅದು ಅವ್ರಿಗೆ ಇಷ್ಟ ಆಯ್ತು ಅನ್ಸುತ್ತೆ. ಮತ್ತು ಬೇರೆ ಬೇರೆ ಕ್ಯಾರೆಕ್ಟರ್ ಕೊಟ್ಟರು, ಒಂದು ಸ್ವಲ್ಪ ಲ್ಯಾಗ್ ಆಯಿತು ಅಂತಂದರೆ ಟೇಕ್ ಟೂ ಎಲ್ಲ ತೊಗೊಂಡೆ, ಸರಿ ಅಂತ ಮಾಡಲಿಲ್ಲ ಅವ್ರು. ಆಯ್ತಪ್ಪ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಸೆಲೆಕ್ಟ್ ಆಗಿದ್ದು ಬಿಟ್ಟಿದ್ದು ಗೊತ್ತಿಲ್ಲ. ಅದಕ್ಕೋಸ್ಕರ ಹೊಸ್ದಾಗಿ ಹೋಗ್ತಾ ಇರ್ತಾರೆ. ಇನ್ನೂ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಅವ್ರು ಆಡಿಷನ್ ಮಾಡ್ತಾ ಇದ್ದೀರಾ ಮಾಡ್ತಾ ಇದ್ದಾರೆ. ಅಲ್ಲಿ ಅವರು ಕೆಲವು ಜನ ಯೂಟ್ಯೂಬಲ್ಲಿ ನೋಡ್ತಾರೆ ಏನೆಂಗೆಲ್ಲ ನಡೀತಾ ಇದೆ ಅಂತಂದು, ಈ ರೀಸೆಂಟಾಗಿ ಬಂದಿದಾವ ವೀಡಿಯೋಸ್ ಅಂತ. ನಾ ನಾನು ಮಾಡಿ ಹಾಕಿದ್ದೀನಿ ನೋಡಿ. ಒಂದಕ್ಕೆ ಪ್ರಿಪೇರ್ ಆಗ್ಬಿಡಿ. ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಎಲ್ಲ ಥರಕ್ಕೂ ಪ್ರಿಪೇರ್ ಆಗಿ. ಹಾಗೆ ಆಲ್ the best. ಯಾರ್ಯಾರು ಆಡಿಷನ್ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ ಆಲ್ the best, ಚಲೋ ಕೊಡಿ. ಅಲ್ಲೇನು ಭಯ ಆಗಲ್ರಿ, ಹೊರಗಿದ್ದಾಗ ಅಷ್ಟೇ ಭಯ ಅನ್ಸುತ್ತೆ, ಯಪ್ಪೋ ಇನ್ನು ಒಳಗೆ ಕರ್ಕೊಂಡು ಹೋಗ್ತಾರೆ ಹೆಂಗೆ ಏನು ಅನ್ಸುತ್ತೆ. ಬಟ್ ಅಲ್ಲಿ ಹೋಗಿಂದ ಏನೂ ಭಯ ಆಗಿಲ್ಲ, ಅವ್ರು ಫುಲ್ ಫನ್ನಿ, ನಮ್ ಗುಡ್ ಕಾಮಿಡಿ ಆಗಿರ್ತಾರೆ, ಏನು ಭಯ ಇಲ್ಲ. ಯಾಕಂದ್ರೆ ಅವರು ಮನುಷ್ಯರ, ನೀವು ಮನುಷ್ಯರ, ಅವ್ರಿಗೂ ಕಲೆ ಐತಿ, ನಿಮಗೂ ಕಲೆ ಐತಿ. ಸ್ವಲ್ಪ ಭಯ ಅನ್ನೋದನ್ನ ತೆಗೆದು ಬಿಡ್ರಿ, ಓಕೆನಾ? ಕಾಲೆಲ್ಲ ನಡುಕ್ತಾವ ಹಂಗೆ ಹಿಂಗೆ ಅನ್ಕೊಳ್ಕೊಡ್ರಿ, ಭಯನ ತೆಗೀರಿ, ಕಾಮಿಡಿ ಚೆನ್ನಾಗಿ ಮಾಡಿ. ಯಾರು ಆಡಿಷನ್ ಕೊಡಬೇಕು ಅಂತ ಅನ್ಕೊಂಡಿದ್ರೆ ನನ್ನ ಕಡೆಯಿಂದ ಆಲ್ the best. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಕಡೆಯಿಂದ ಆಲ್ the best. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈ ಒಂದು ನನ್ನ ಚಾನಲಲ್ಲಿ ಎಲ್ಲಾದರೂ ಸಿನಿಮಾ ಆಡಿಷನ್, ಸೀರಿಯಲ್ ಆಡಿಷನ್ ಏನಾದರೂ ಇದ್ದರೆ ನಾವೊಂದು ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ನೋಡಿಬಿಟ್ಟು ಆಡಿಷನ್ನ ಕೊಡೋಕ್ಕೆ ಹೋಗ್ಬೋದು. ಇಷ್ಟು ನನ್ನ ಒಂದು ಆಡಿಷನ್ನ ಅನುಭವ. ಒಂದಕ್ಕೆ ಪ್ರಿಪೇರ್ ಆಗ್ಬಿಡಿ, ಎಲ್ಲದಕ್ಕೂ ಪ್ರಿಪೇರ್ ಆಗೋಗಿ ಅಂತ ಕೇಳ್ತಾ ಮತ್ತೆ ಮುಂದೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.